ಒಂದು ಫಸ್ಟು ಇನ್ಕಮ್ಮು ಫೇಸ್ಬುಕ್ಕಲ್ಲಿ ಬಂದಿರೋ ಅಮೌಂಟಲ್ಲಿ ನಮ್ಮ ಮಮ್ಮಿಗೆ ನಾನು ಒಂದು ಸ್ಮಾಲ್ ಗಿಫ್ಟ್ ಕೊಡ್ಸಿದ್ದೀನಿ. ಅದೇನಂದರೆ ಥರ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹೌದು ಹೌದು ಅಂತೆ ಅವಳಿಗೆ.
ಹೌದು.
ಓಕೆ.
ಹೌದು.
ಒಂದು ಸ್ವಲ್ಪ ಮೊಸರನ್ನ ತಿನ್ಕೊಂಡು ಪೀನಟ್ ಬಟರ್. ಯಾಕೆ ಮಟನ್ ಸಾರು ನಾನು ತಿಂತೀನ? ಮುದ್ದೆ ಮಟನ್ ಸಾರು ಮಾಡಿದ್ಯಾವ? ಹಂಗಾರೆ ಹಾಕೊಡು.
ಅಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಇವಾಗ ಡಿಸೈಡ್, ಚಿಕನ್ ಮಾತ್ರ ನೀನ್ ಮಾಡ್ಕೊಡು. ಕೇಡಕ್ ಬುದ್ಧಿ ಏನೇ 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 ಲೇ.
ಹಂದಿನ ತಂದೂರ್ ಬಾಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಮಮ್ಮಿಗೆ ಸರ್ಪ್ರೈಸ್ ಬರ್ಡೇ ಗಿಫ್ಟ್ ಐತೆ ಗಾಯ್ಸ್.
ನನ್ನ ಮೇಲೆ ಆಣೆ ಇಟ್ಟಳು.
ಅಮ್ಮ ಎಂದರೆ ಅದೇನು ಅಂದವು ದೈವವು, ಏನು ದೈವವು.
ನಿನ್ನಾಣೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಂಗೆ ಕಿವಿ ತಗೊಳ್ತದಂತೆ ಮಮ್ಮಿ.
ಅಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಈ ಬಾಕ್ಸಲ್ಲಿ ಈ ವಿಕ್ಸ್ ಕಣ ಇದಿಲ್ಲ.
ಏ, ನನ್ ಮಕ್ಕಳ ಕ್ರೀಮ್.
ಇವಳು ತಗೊಳ್ಳೋದು.
ಏನು ಹಾಕಲ್ಲ.
ಮೊಖನೇ ತೊಳೆಯಲ್ಲ ಇವಳು. ನಮ್ಮ ಮಮ್ಮಿ ಬರೀ ಡಿಸ್ಟರ್ಬೆನ್ಸು. ಯಾವಾಗ ವಿಡಿಯೋ ಮಾಡಿದ್ರು ಬರೀ ಮಿಷಿನ್ ಮುಂದೆನೆ ಕುತ್ಕೊಂಡು ಟರ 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 ಅನ್ಸ್ತಾ ಇರ್ತದೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು ನಿಂಗೆ.
ಇವಳಿಲ್ಲ ಅಂತ ನಂಗೆ ಲಾಗ್ ಮಾಡಕ್ಕೆ ಬೇಜಾರೈತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Hello guys, welcome back to my another vlog. So guys, ಎಂದಿನಂತೆ ಬೆಳಗ್ಗೆ ಎದ್ದು 1 ಲೀಟರ್ ವಾಟರ್ನ ಕುಡ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿಗೆ ನಾನು ಡೇ ವ್ಲಾಗ್ ಸ್ಟಾರ್ಟ್ ಮಾಡಿ ಡೇ 21. ಗಾಯ್ಸ್, ಬೆಳಗಿನ ತಿಂಡಿ ಬಂದು ಏನಂದರೆ ನಮ್ಮ ಮನೇಲಿ ಚಪಾತಿ ಹಾಗೂ ಮೊಟ್ಟೆ ಪಲ್ಯ. ಗಾಯ್ಸ್, ಈಗ ಚಿಕನ್ ತಗೊಂಡು ಮನೆಗೆ ಬಂದಾಯ್ತು. ಈಗ ಒಂದು ಸ್ವಲ್ಪ ಮೊಸರನ್ನ ತಿನ್ಕೊಂಡು ಪೀನಟ್ ಬಟರ್. ಯಾಕೆ ಮಟನ್ ಸಾರು ನಾನು ತಿಂತೀನ? ಮುದ್ದೆ ಮಟನ್ ಸಾರು ಮಾಡಿದ್ಯಾವ? ಹಂಗಾರೆ ಹಾಕೊಡು.
ಅಲ್ಲಲ್ಲಲ್ಲಲ್ಲಲ್ಲ.
ಮುದ್ದೆ ಮಟನ್ ಸಾರು ಗಾಯ್ಸ್. ಇವತ್ತು ಮೊಸರನ್ನ ಇಲ್ಲ, ಮುದ್ದೆ ಮಟನ್ ಸಾರು. ಮುದ್ದೆ ಮಟನ್ ಸಾರು ತಿನ್ಕೊಂಡು, ಪೀನಟ್ ಬಟರ್ ತಿನ್ಕೊಂಡು, ಪ್ರೀ ವರ್ಕೌಟ್ ಜ್ಯೂಸ್ ಕುಡ್ಕೊಂಡು, ಪ್ರೀ ವರ್ಕೌಟ್ ಜ್ಯೂಸ್ ಅಲ್ಲ, ಪ್ರೀ ವರ್ಕೌಟ್ ಅಂದರೆ ಬ್ಲ್ಯಾಕ್ ಕಾಫಿ ಮತ್ತು ಬನಾನ ತಿನ್ಕೊಂಡು ಜಿಮ್ಗೆ ಹೋಗಬೇಕು. ಸೊ ಹಾಗೆ ಒಂದು ರೀಲ್ಸ್ ಮಾಡಬೇಕು. ಸೊ ಬನ್ನಿ, ಫಸ್ಟು ಇವಾಗ ಮುದ್ದೆ ಮತ್ತು ಮಟನ್ ಸಾರು ತಿನ್ನೋದು. ಈಗ ಮುದ್ದೆ ಮಟನ್ ಸಾರು ತಿನ್ನುವ ಸಮಯ. ಈಗ ನಮ್ಮ ಕೆಲಸ ನಾವೇ ಮಾಡ್ಕೋತಾ ಇದ್ದೀವಿ. ಈಗ ಬ್ಲ್ಯಾಕ್ ಕಾಫಿ ಮತ್ತು ಬನಾನ ತಿನ್ಕೋತಾ ಇದ್ದೀವಿ. ಯಾರು ಹೆಲ್ಪ್ ಮಾಡಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಇವಾಗ ಡಿಸೈಡ್, ಚಿಕನ್ ಮಾತ್ರ ನೀನ್ ಮಾಡ್ಕೊಡು. ಚಿಕನ್ ಮಾತ್ರ ಮಾಡ್ಕೊಡು.
ಥರ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇವಾಗ ಬಿಸಿನೀರು ಇಟ್ಬಿಟ್ಟಿದ್ದೀನಿ ಒಲೆ ಮೇಲೆ. ಈಗ ಒಳ್ಳೆ ಸ್ಟ್ರಾಂಗ್ ಬ್ಲ್ಯಾಕ್ ಕಾಫಿ ರೆಡಿ ಆಗೈತೆ, ವಿತೌಟ್ ಶುಗರು. ನನ್ನ ತಂಗಿ ಕೊಡಿದ್ರೆ 100 ರೂಪಾಯಿ ಕೊಡ್ತೀನಿ. 100 ರೂಪಾಯಿ.
100 ರೂಪಾಯಿ ನಾನೇ ಕೊಡ್ತೀನಿ.
ಕೊಡು ಕೊಡು, ಕುಡಿತೀನಿ ನಾನು. ಗಾಯ್ಸ್, ಈಗ ಜಿಮ್ಮಿಂದ ಮನೆಗೆ ಬಂದಾಯ್ತು. ನನ್ನ ತಂಗಿ ಚಿಕನ್ ಮಾಡ್ತಾವಳೆ ಈಗ ನನಗೆ. ಒಳ್ಳೆ ಎಕ್ಸಸೈಸ್ ಇವತ್ತು, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ಇವಾಗ ಚಿಕನ್ ತಿನ್ಕೊಂಡು ಸ್ವಲ್ಪ ಕೆಲಸ ಐತೆ, ಹೊರಗಡೆ ಹೋಗ್ಬೇಕು. ಗಾಯ್ಸ್, ಈಗ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು. ನಮ್ಮ ಮನೆಯಲ್ಲಿ ಇವಾಗ ಸ್ಪೆಷಲ್ ಏನು ಅಂದರೆ ಮಟನ್ ಸಾರು, ರಾಗಿ ಮುದ್ದೆ ಹಾಗೂ ಪ್ರೋಟೀನ್ ಚಿಕನ್. ಹಾಗೆ ಜಿಮ್ಮಿಂದ ಬಂದಾಗಲೂ ಚಿಕನ್ ತಿಂದೆ. ಸೊ ಈಗಲೂ ಚಿಕನ್ನು. ಆವಾಗ 250 ಗ್ರಾಮ್ ಚಿಕನು, ಈಗ 250 gram chicken. So full jolly jolly, full jolly ಜೀವನ. ಗಾಯ್ಸ್, ಈಗ ಎಲ್ಲ ಊಟ ಎಲ್ಲ ಮಾಡಾಯ್ತು. ನಂದು ಫಸ್ಟು ಇನ್ಕಮ್ಮು ಫೇಸ್ಬುಕ್ಕಲ್ಲಿ ಬಂದಿರೋ ಅಮೌಂಟಲ್ಲಿ ನಮ್ಮ ಮಮ್ಮಿಗೆ ನಾನು ಒಂದು ಸ್ಮಾಲ್ ಗಿಫ್ಟ್ ಕೊಡ್ಸಿದ್ದೀನಿ. ಅದೇನಂದರೆ ಟನ್ ಟಡಾನ್, ಬೆಳ್ಳಿ ಕಾಲುಂಗ್ರ, ಕಾಲ್ ಚೈನು.
ಒಪ್ತೆ ಕಡೆ, ಒಪ್ತೆ.
ಎರಡು ಕೊಡ್ಸಿದ್ದೀನಿ ಗಾಯ್ಸ್ ನಮ್ಮ ಮಮ್ಮಿಗೆ ನನ್ನ ಫೇಸ್ಬುಕ್ ಅಮೌಂಟಿಂದ, ಫೇಸ್ಬುಕ್ ಫಸ್ಟ್ ಪೇಮೆಂಟಿಂದ. ಇವಳಿಗೆ ಕೊಡಿಸ್ಬೇಕಿತ್ತು, ಇವಳು ನಂಗೆ ಬೇಡ ಅಣ್ಣ, ನನಗೆ ಅಮ್ಮಂಗೆ ಕೊಡಿಸು ಅಂದ್ಲು. ಸೊ ಅದಕ್ಕೇನೆ ನಮ್ಮ ಮಮ್ಮಿ ಕೊಡ್ಸಿದ್ದೀನಿ.
ಹುಡುಗಿ ಅಲ್ಲ ನಾನು.
ಅಷ್ಟೊಂದು ಒಳ್ಳೆ ಹುಡುಗಿ ಅಲ್ವಂತ ಇವಳು, ದಡುಗ್ಲಿ ಇವಳು.
ಬೇಕು.
ಸ್ವಾರ್ಥ ಜಾಸ್ತಿ ಇವಳು, ಕೇಡ್ಗಿ ಇವಳು ಜಾಸ್ತಿ, ಕೇಡಗ್ ಬುದ್ಧಿ ಇವಳಿಗೆ ಜಾಸ್ತಿ. ಹೌದು ಹೌದು ಅಂತೆ ಅವಳಿಗೆ.
ಹೌದು. ಹೌದು.
ಸಂಕ್ರಾಂತಿ ಹಬ್ಬಕ್ಕೆ 1000 ಕೊಟ್ಟು ಬಟ್ಟೆ ತಗೊಟ್ಟಿದ್ದೀನಿ ಅವಳಿಗೆ, ಅದೇ ಮಾಫಿ ಅವಳಿಗೆ ಫೇಸ್ಬುಕ್ ದುಡ್ಡಲ್ಲಿ. ನಮ್ಮ ಮಮ್ಮಿಗೆ ಬರ್ಡೇ ಗಿಫ್ಟು ಬೇರೆನೇ ಐತೆ, ಇದು ಫೇಸ್ಬುಕ್ ಗಿಫ್ಟು.
ಬಡ ಗಿಫ್ಟ್ ಬೇರೆನೇ.
ಮಮ್ಮಿಗೆ, ನಮ್ಮ ಮಮ್ಮಿಗೆ ಸರ್ಪ್ರೈಸ್ ಬರ್ಡೇ ಗಿಫ್ಟ್ ಐತೆ ಗಾಯ್ಸ್.
ನನ್ನ ಮೇಲೆ ಆಣೆ ಇಟ್ಟೇಳು.
ಸರ್ಪ್ರೈಸ್ ಐತೆ. ಅಮ್ಮ ಎಂದರೆ ಅದೇನು ಅಂದವು ದೈವವು.
ಆಡ್ಬೇಕು ಅಂದ್ರೆ ಆಡ್ಬೇಕು.
ಅಮ್ಮ ಎಂದರೆ ಏನು ದೈವವು.
ನಿನ್ನಾಣೆ.
ನೋಡಿ ಗಾಯ್ಸ್, ಹೆಂಗೈತೆ ಕಾಲ್ ಚೈನು, ಕಮೆಂಟ್ ಮಾಡಿ. ಇದ್ದ
ನನಗೂ ಆಯ್ತದೆ, ಅದಕ್ಕೆ ತಗೊಂಡಿರೋದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅದಕ್ಕೆ ಗಾಯ್ಸ್, ಇವಳು ಎಂತ ಕಳ್ಳಿ ಅಂದರೆ ಇವಳಿಗೊಂದು ಮಮ್ಮಿಗೊಂದು ತಗೊಟ್ಟಿರು.
ಆಹಾ, ಅದು ಹೆಂಗ್ ಹೋಯ್ತದೆ.
ಕಾಲುಂಗ್ರ 4 ತಗೊಂಡೈತೆ, 2 ಕಾಲ್ಗೆ ಹಾಕ್ಬಿಟ್ಟೈತೆ, ಕಾಲಿನ ತೆಗಿಯಕ್ಕೈತಿಲ್ಲ. ಇದು ಇವಾಗ ತಗೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನನಗೆ ಕಿವಿ ವರಮಹಾಲಕ್ಷ್ಮಿ ಹಬ್ಬನೇ ಯಾವ ಹಬ್ಬ ಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ಕಿವಿ ತಗೊಳ್ತದಂತೆ ನಮ್ಮಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಂ, ಕಿವಿ ಇಕ್ಕಂಡ್ಮೇಲೆ ಹೇಳ್ತೀನಿ ಅದನ್ನು. ನಮ್ಮಿ ಹೇಳ್ತೈತೆ ಕಿವಿ ಇಕ್ಕಂಡ್ಮೇಲೆ ಹೇಳು ಅಂತ. ಕಿವಿ ಇಕ್ಕಂಡ್ಮೇಲೆ ಹೇಳ್ತೀನಿ.
ಮಾ, ನಾ ಒಂದ್ ಕೊಪ್ಪಡಿ ಹೇಳ್ತೀನಿ ಇದನ್ನ ಉಂಗ್ರ ಆಗೈತೆ.
ಗೈಸ್, ಈ ಬಾಕ್ಸಲ್ಲಿ ಈ ವಿಕ್ಸ್ ಕಣ ಇದಿಲ್ಲ.
ಏ, ನನ್ ಮಕ್ಕಳಿಗಾಗ ಕ್ರೀಮು ಅದು ಖಾಲಿ ಆಗ್ಬಿಟ್ಟೈತೆ ಬಿಟ್ಟು ಇದಕ್ಕೆ ಹಾಕೊಂಡಿದೀನಿ.
ನಾನೆಲ್ಲ ಕಾಲುಂಗ್ರದ ಬಾಕ್ಸ್ ಅನ್ಕೊಂಡೆ ಅದನ್ನ.
ನನ್ ಮಗನಾಗ ಕ್ರೀಮ್ ಇದು ಖಾಲಿ ಆಗೈತೆ ಬಿಟ್ಟು.
ಅಯ್ಯೋ, ಇಷ್ಟೊತ್ತಲ್ಲಿ ಏಕೆ
ಮಮ್ಮಿ, ಅದಕ್ಕೂ ಟ್ಯಾಕ್ಸ್ ಇವಾಗ ನಿನ್ಗೆ 150 ರೂಪಾಯಿ ಒಂದ್ ಕ್ರೀಮ್.
ಅದೇ ಇನ್ನೂ ಒಂದು ತಿಂಗಳು ಮಾಡ್ತೀಯ ನೀನು, ಅದೇ ಇನ್ನೂ ಒಂದು ತಿಂಗಳು ಮಾಡ್ತೀಯ.
ಒಂದ್ ವರ್ಷ, ಒಂದ್ ತಿಂಗಳಲ್ಲ. ಅಂದ್ರೆ ಖಾಲಿ ಆಗೋಯ್ತದೆ.
ಹ್ಞೂ
ಬೆಳಗ್ಗೆ ನೈಟ್ ಇಷ್ಟೇ ಇರೋದು.
ಏ, ಇದು ಅದು ಯಾವುದೋ ಬೇಬಿ ಟರ್ಮಡಿವ್, ಅದು ಏನು ಕ್ರೀಮ್ ಹೆಸರು?
Dermadew baby cream baby soap.
Dermadew baby cream baby soap ಇವಳು ತಗೊಳ್ಳೋದು.
ಅದು ಬಿಟ್ರೆ ನನ್ ಮಕ್ಕಳಿಗೆ ಏನು ಹಾಕಲ್ಲ.
ಮೊಖನೇ ತೊಳೆಯಲ್ಲ ಇವಳು, ತೊಳೆಯೋದೇ ಬೆಳಿಗ್ಗೆ ಹೊತ್ತು ಒಂದು ಟೈಪು ಅಷ್ಟೇ.
ವಾ, ಸಾಕಲ್ವಾ? ಎಷ್ಟೊತ್ತಿ ತೊಳಿತೀಯ ಮಮ್ಮಿ ಒಂದಿನಕ್ಕೆ? ಒಂದೇ ಟೈಮ್ ತೊಳಿತೀಯ.
ದಬಾಕಿರೋಳು
ಇವಾಗ್ಲೇ ಇಷ್ಟ ತಗೊಂಡಿದ್ದೀನಿ.
ಇಲ್ಲ ಇಷ್ಟ ಸಖತ್ತಾಗಿದೆ. ಏನೇ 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 ಲೇ,
ಹೌದು, thanks.
ಹಂದಿನ ತಂದೂರ್ ಬಾಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಒಳ್ಳೆ ತಂದೂರ್ ಬಾಂಡ್ಲಿನ ಹಂದಿಗೆ ಹಾಕಿ ಉಡ್ತು, ಹಂದಿನ ತಂದೂರ್ ಬಾಗ್ಲಿಗೆ ಹಾಕಿ ಉಡ್ದಂಗಿದೆಯಲ್ವಾ.
ಅಯ್ಯಯ್ಯೋ ಮಮ್ಮಿ,
ನಮ್ಮ ಮಮ್ಮಿ ಬರೀ ಡಿಸ್ಟರ್ಬೆನ್ಸು, ಯಾವಾಗ ವಿಡಿಯೋ ಮಾಡಿದ್ರು ಬರೀ ಮಿಷಿನ್ ಮುಂದೆನೆ ಕುತ್ಕೊಂಡು ಟರ ಅನ್ಸ್ತಾ ಇರ್ತದೆ.
ನಾವು ನಾಳೆ
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಬೆಂಗಳೂರು
ಗಾಯ್ಸ್, ಇನ್ನೊಂದು ನಾಳೆ ನಮ್ಮ ಮಮ್ಮಿ ನನ್ನ ತಂಗಿ ನಾಳೆಯಿಂದ 3 ಡೇಸ್ ಇರಲ್ಲ, ಯಾಕಂದ್ರೆ ಅವರು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದಾರೆ.
ರೀಲ್ಸೇ ಮಾಡ್ಕೊಂಡಿಲ್ಲ.
ಅದಕ್ಕಾಗಿ ರೀಲ್ಸ್ ಮಾಡಬೇಕಿತ್ತು, ಒಂದು ಕಂಟೆಂಟು ಬರಿಬೇಕು.
ನೀನು ಒಬ್ಬಂದೇ ಮಾಡ್ಕೋ 3 ದಿನ.
ಆದರೆ 3 ದಿನ ಒಬ್ಬನೇ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಒಂದು ಕಂಟೆಂಟ್ನ ಇವಾಗ ಒಂದು ರೀಲ್ಸ್ ಶೂಟ್ ಮಾಡ್ತೀವಿ ನೈಟು 12 ಗಂಟೆ. ಟೈಮ್ ಎಷ್ಟು? 11:30.
ದೆವ್ವಗಳು
ದೆವ್ವದೇ ಮಾಡ್ಬಿಡೋದು ಅವ್ನ ಕಂಟೆಂಟು.
ಯಾವ್ದು
ಈಗ ನನ್ನ ತಂಗಿ ನನ್ನ ನಾಳೆ ಬೆಳಿಗ್ಗೆ ಓಟ್ಸ್ ಉನಿ ಕೊಡ್ತಾಳೆ ನನಗೀಗ.
ಆಗಲ್ಲ.
ಅವಳು ಒಂದು ನಾಳೆ ಒಂದೇ ಇವತ್ತು ಒಂದೇ ಒಂದಿನ ಕೆಲಸ ಮಾಡೋಕ್ಕಾಗೋದು. ನಾಳೆಯಿಂದ
3 ದಿನ ಫ್ರೀಯಾಗಿ ಚೆನ್ನಾಗಿ ತಿನ್ಕೊಂಡು ಬರ್ತೀನಿ.
ನಮ್ಮ ಅತ್ತೆ ಮನೆ ಹೋಯ್ತಾಳೆ. ಲಾಗ್ನ ಒಬ್ಬನೇ ಮಾಡಬೇಕು ಕಂಟಿನ್ಯೂ. ಇವಳು ಇರಲ್ಲ, ಇವಳಿಲ್ಲ ಅಂತ ನನಗೆ ಲಾಗ್ ಮಾಡೋಕ್ಕೆ ಬೇಜಾರೈತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಂದಮೇಲೆ ಒಳ್ಳೊಳ್ಳೆ ಚಾಲೆಂಜ್ನ ಬರೆದಿಟ್ಟಿದ್ದೀನಿ, ಆ ಚಾಲೆಂಜ್ಗಳನ್ನ ಮಾಡಬೇಕು. ಸೇಯಿಂಗ್ ಎಷ್ಟು ಬ್ರದರ್ ಮಾಡಬೇಕು.
ನಾನಾ?
ಏ ಸಿಸ್ಟರ್ ಮಾಡ್ಬೇಕು.
ಸೇಯಿಂಗ್ ಎಷ್ಟು brother first?
First
First sister brother ಒಂದ್ ಮಾಡ್ತೀವಿ ಫಸ್ಟು, ನೋಡ್ದ ಅದ್ರ ರಿಯಾಕ್ಷನ್ ಹೆಂಗ್ ಬರ್ತದೆ ನೆಕ್ಸ್ಟ್ ಆದ್ರು. ಹಾ, ಫಸ್ಟ್ ಸೇಯಿಂಗ್ ಎಷ್ಟು ಬ್ರದರ್ ಮಾಡ್ಬಿಡ್ತೀವಿ. ಅವಳೇನ್ ಕೊಡ್ತಾಳೆ ಅದಕ್ಕಿಂತ ಡಬಲ್ ಚಾಲೆಂಜ್ ಕೊಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬೇಡ, ಅವ್ನ್ ನಿಂದೆ ಫಸ್ಟ್.
ಫಸ್ಟ್ ಮಾತು.
Women.
Saying ಎಷ್ಟು ಸಿಸ್ಟರ್ ಫಸ್ಟ್ ಮಾಡ್ತೀವಿ, ಆಮೇಲೆ ನೆಕ್ಸ್ಟ್ ಸೇಯಿಂಗ್ ಎಷ್ಟು ಬ್ರದರ್ ಮಾಡ್ತೀವಿ.
ಫಸ್ಟ್ ಹೇಳಿದ್ಕೆ ಫಿಕ್ಸ್.
ಫಸ್ಟು ಫಸ್ಟ್ ಆ ಚಾಲೆಂಜಿಗೆ ಮುಗಿಸ್ಬಿಡೋದು.
ಯಾವ್ದು ಫಸ್ಟ್ ಹೇಳಿದ್ ಬ್ರದರ್.
ಸೇಯಿಂಗ್ ಎಷ್ಟು ಸಿಸ್ಟರ್ ಚಾಲೆಂಜ್ಗೆ ಮುಗಿಸ್ಬಿಡೋದು ಅಷ್ಟೇ. ಸೇಯಿಂಗ್ ಎಷ್ಟು ಬ್ರದರ್ಗೆ ಮುಗಿಸ್ಬಿಡೋದು, ಬೇರೆ ಚಾಲೆಂಜ್ ಮಾಡೋದು.
ಹಾ, ಯಾಕೆ ಬಮ್ಮ ಅವೆಲ್ಲ ಮಮ್ಮಿ ಮೋಸ ತಾನೇ ನೋಡು.
ಮೋಸ ಮೋಸ. ನಾಳೆ ಬ್ಯಾಂಗ್ಳೂರ್ ಹೋಯ್ತವ್ರೆ, ಖುಷಿ ನಮ್ಮ ಮಮ್ಮಿಗೆ ಫುಲ್ಲು.
ನಾನು ಒಂದ್ ತಿಂಗಳು ಅಲ್ಲೇ ಇದ್ದಾನೆ.
ಆಫ್ಟರ್ ಲಾಂಗ್ ಟೈಮ್ ನಮ್ಮ ಮಮ್ಮಿ ಬ್ಯಾಂಗ್ಳೂರ್ಗೆ ಹೋಗ್ತಾ ಇರೋದು. ಎಷ್ಟು ವರ್ಷ ಆಯ್ತು ಮಮ್ಮಿ ನೀನು ಹೋಗಿ? 6 ವರ್ಷ ಆದ್ಮೇಲೆ ನಮ್ಮ ಮಮ್ಮಿ ಬ್ಯಾಂಗ್ಳೂರಿಗೆ ಕಾಲಿಡ್ತೈತೆ. ನಾನು ಬ್ಯಾಂಗ್ಳೂರಿಗೆ ಕಾಲಿಟ್ಟು 4 ವರ್ಷದ ಮೇಲೆ ಆಗೋಯ್ತೇನೋ. ನಾನು ಜಾಸ್ತಿನೇ ಆಯ್ತು.
ನಾನು ಬೆಂಗಳೂರಿಗೆ ಕಾಲಿಟ್ಟಿ ಹೋದ ವರ್ಷ. ಹೋದ ವರ್ಷ.
ನಾನು 6 ತಿಂಗಳಾಗಿರ್, 6 ತಿಂಗಳಿಂದ 8 ತಿಂಗಳಾಗಿರ್ಬೇಕು ಅಷ್ಟೇ ಹೋಗಿ. ಬಟ್ ನಾನು ಹೋಗಿ ನಾಲ್ಕು, ನೀನು ನಾನು ಹೋಗಿ ಜಾಸ್ತಿನೇ ಆಗೋಯ್ತು ಕಣಮ್ಮಿ. ನಾನು ಲಾಸ್ಟ್ ಹೋಗಿದ್ದೆ ಯಾವಾಗ?
ಇವ್ರು ಹೋದ್ರೆ ಹೆಂಗೆ ಗೊತ್ತಾ, ಬೆಂಗಳೂರಲ್ಲಿ ನಮ್ಮ ಅಣ್ಣನ ಜೊತೆ ಸೇರ್ಕೊಂಡು ನಾನು ಒಬ್ಳೆ ಹುಡುಗಿನ, ಅವರೆಲ್ಲ ಮೂರ್ ಜನನು ನಮ್ಮ ಅತ್ತೆ ಮಕ್ಳು.
ನಮ್ಮ ಕಸಿನ್ಸ್ ಅಲ್ಲಿ ಇವಳು ಒಬ್ಳೆ ಹುಡುಗಿ ಇರೋದು. ನಮ್ ಡ್ಯಾಡಿ ನಮ್ ಡ್ಯಾಡಿ ಕಡೆಯಿಂದ.
ಬಿಟ್ಬಿಟ್ಟು ಇವ್ರೆಲ್ಲ ಚೆನ್ನಾಗಿ ಸುತ್ತಾಡಿ ತಿಂದಿ ಚೆನ್ನಾಗ್ ಮಾಡೋರು.
ಇವಳು ಒಬ್ಳೆ ಇರೋದು ಕಸಿನ್. ನಮ್ಮ ಕಸಿನ್ಸ್ ಅಲ್ಲೆಲ್ಲ ಹುಡುಗಿ ಹುಡುಗಿ ಅಂತ. ಅದಕ್ಕೆ ಮುದೇವಿನ ಮನೇಲೆ ಬಿಟ್ಟು ಹೋಯ್ತೀವಿ. ಮುದೇವಿ ಅಂದ್ರೆ ಖುಷಿ ಗೈಸ್ ಒಳಗೆ ಮುದೇವಿದೆ.
ಸೇಮ್ ಮೋದಿ ಮುದೇವ.
ಲೂಸ್ ಲೂಸ್ ಮುದೇವಿ.
ಮುದೇವ, ಲೂಸ್ ಮುದೇವ.
ನಮ್ಮಿ ಆಫ್ಟರ್ ಲಾಂಗ್ ಟೈಮ್ ಬ್ಯಾಂಗ್ಳೂರ್ಗೆ ಹೋಗ್ತೈತೆ. ತಪ್ಪಿಸ್ಕೊಬಿಟ್ರೆ ಎಲ್ಲಾರು ಕಂಡಿಡ್ದು ನೀವು ನಮ್ಮ ಫೋನ್ ನಂಬರ್ಗೆ ನಮಗೆ DM ಮಾಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಯಾಕೆ ನಾನು ಓಡಾಡಿದ್ದೀನಿ ಮೂರ್ ಮೂರ್ ಸತಿ
ಇವಳು ಇವಳು ಓಡಾಡೋಳೆ ರೋಡಲ್ಲೆಲ್ಲ. ಅಮ್ಮ ತಾಯಿ, ಅಮ್ಮ ತಾಯಿ. ಯಾರು? ಆಯ್ತು, ನಮ್ಮ ಮಮ್ಮಿ 4ನೇ ಕ್ಲಾಸ್ ಓದೈತೆ, 10ನೇ ಕ್ಲಾಸ್ ಓದೈತೆ.
10ನೇ, 4ನೇ ಕ್ಲಾಸ್ ಅಂತೀಯಲ್ಲ.
10th ನಮ್ಮ ಮಮ್ಮಿ ಫೇಲು. ಫೇಲಾ ಮಮ್ಮಿ? ಫೇಲ್ ಆಗ್ಬಿಡ್ತು.
ಅದು ಯಾವ ವಿಷಯಕ್ಕೆ ಫೇಲ್ ಆಯ್ತು ಅಂತ ಹೇಳ್ತೀನಿ ನಾನು.
ಆಯ್ತು, ಏನಂದ್ರೆ ನಮ್ಮ ಮಮ್ಮಿ ಓದ್ಬೇಕಾದ್ರೆ ಒಂದ್ ಹುಡುಗಿನ ಕಿಡ್ನಾಪ್ ಮಾಡ್ಬಿಟ್ಟಿದ್ರು ಮಮ್ಮಿ. ಸಾಯಿಸ್ಬಿಟ್ರೆ ಕಿಡ್ನಾಪ್ ಮಾಡಿ. ಹಾ, ಮಮ್ಮಿ ಫ್ರೆಂಡ್ನ ಕಿಡ್ನಾಪ್ ಮಾಡಿ ಮರ್ಡರ್ ಮಾಡ್ಬಿಟ್ಟಿದ್ರು. ಆ ಭಯಕ್ಕೆ ನಮ್ಮ ಮಮ್ಮಿ 10th fail ಆಗ್ಬಿಡ್ತು ಅನ್ನಕ್ಕಾಗಲ್ಲ, ಕಾಲೇಜ್ಗೆ ಹೋಗ್ಲಿಲ್ಲ, ಕಟ್ಲಿಲ್ಲ 10thನ. ಓದಂತೆ ಫೇಲ್ ಆಯ್ತು, ಅದಂತೂ ಪಕ್ಕ.
ಆ ವಿಷಯಕ್ಕೇನು ಫೇಲ್ ಆಗಿಲ್ಲ, ಫೇಲ್ ಆಯ್ತು, ವಾಪಸ್ ಕಟ್ಲಿಲ್ಲ. ಗಾಯ್ಸ್, ತೋರಿಸ್ತೀನಿ ನಿಮಗೆ ನಾಳೆ ಲಾಗಲ್ಲಿ ನಮ್ಮ ಮಮ್ಮಿ ಫೋಟೋನ, ಚೈಲ್ಡ್ಹುಡ್ ಫೋಟೋನ. ಈ ಮದುವೆ ಫೋಟೋ ಆಲ್ಬಮ್ ಐತೆ, ನಾಳೆ ಆಲ್ಬಮ್ನ ರಿವ್ಯೂ ಮಾಡ್ತೀನಿ. ಅದ್ರಲ್ಲಿ ನೋಡಿ ಹೆಂಗೈತೆ ನಮ್ಮ ಮಮ್ಮಿ ಅಂತ. ಹೀರೋಯಿನ್ ಹೀರೋಯಿನ್ ಇದ್ದಂಗೊಳ್ಳೆ ನಮ್ಮ ಮಮ್ಮಿ.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ನನ್ನ ಎಲ್ಲಾರು ಕರೆಯೋದು ಮಿನಿ ರಾಜ್ಕುಮಾರಿ ಅಂತಾನೆ. ಏನಕ್ಕೆ ಅಂದ್ರೆ
ದಬಾಕ್ತು.
ನಾನು ಎಷ್ಟೋ ಜನ ಹಂಗೆ ಹೇಳೋದು, ಇವಳು ಕುಮಾರಿ ತರನೇ ಅವಳೆ, ಸೇಮ್ ರಾಜ್ಕುಮಾರಿ ತರನೇ ಅವಳೆ ಅಂತ. ಮಮ್ಮಿ ಅನ್ನಲ್ವಾ ಮಮ್ಮಿ ಎಷ್ಟೊಂದ್ ಜನ?
ಮಾ, ಬರೀ ಸುಳ್ಳು ತಾನೆ ಹೇಳಿದರಾ? ಗೊತ್ತಿಲ್ಲ, ಹೇಳಿದ.
ಏ, ಹೇಳ ನೀನು ಹೋಗು ಸುಮ್ನೆ, ನಿನ್ ಗೊತ್ತಿಲ್ಲ. ಮಮ್ಮಿ ಫ್ರೆಂಡ್ಸ್ ಎಷ್ಟೋ ಜನ ಹೇಳೋರು.
ಬರೀ ಸುಳ್ಳು. ಬರೀ ಸುಳ್ಳು.
ಏ, ನಿನ್ನಾಣೆಗುವೆ.
ಯಾರು ಒಬ್ರೇ ಹೆಸ್ರು ಹೇಳಪ್ಪ.
ಖತಮ್.
ಒಬ್ರೇ ಹೆಸ್ರು ಹೇಳಪ್ಪ.
ಅದ್ ನನ್ಗೆ ಗೊತ್ತಿಲ್ಲ, ಯಾರೋ ಒಟ್ನಲ್ಲಿ ಕುಮಾರಿ ತರನೇ ಅವಳೆ.
ಸುಳ್ಳು ಗೈಸ್, ಎಲ್ಲ ಸುಳ್ಳು ಹೇಳ್ತಾಳೆ.
ಏ, ಇವನೇ ಬರೀ ಸುಳ್ಳು ಹೇಳ್ತಾನೆ ಅವನಂತ.
ಇವಳ ಜೊತೆ ಮಾತಾಡಿದ್ರೆ ಬರೀ ಇದೆ, ಬರೀ ಸುಳ್ಳೆ ಆಯ್ತದೆ. ಈಗ ನಮಗೆ ನಾಳೆ ಬೆಳಿಗ್ಗೆ ತಿಂಡಿಗೆ ಓಟ್ಸ್ ಹಾಕೊಳ್ಳೋದು.
ಹಾ.
ಬನ್ನಿ ಫಸ್ಟು ಇವ್ರು ಹೆಂಗಾರ ಮಾತಾಡ್ಕೊಳ್ಳಿ ಫಸ್ಟು ನಾವು.
ಬಾ, ಏನಾರು ಕೇಳ್ಕೊಂಡು ಹೇಳ್ತೀನಿ ಅವಾಗ. ನಾನು ಸುಳ್ಳು ಹೇಳ್ತೀನಿ ಅವಾಗ ಹೋಗು ಅಂತೀನಿ ಅವಾಗ.
ಏ, ಇನ್ನು 3 ದಿನ ಇರಲ್ಲ, ನಡೆಯಲ್ಲ ಈ ಚೈಲ್ಡು ಮನೆಗೆ.
ಏ, ಆಮೇಲೆ ಬಂದ್ಮೇಲೆ
ಇನ್ನು 3 ದಿನ ಇರಲ್ಲ ಗೈಸ್ ಅವಳು. 3 ದಿನ ಆದ್ಮೇಲೆ ನೋಡ್ಕೊಳ್ಳೋದ. ಈಗ ನಾವು ಫಸ್ಟು ಓಟ್ಸ್ ಉನಿ ಹಾಕೊಳ್ಳೋದ,
ನಿನ್ ಕೆಲ್ಸ ನೀನೇ ಮಾಡ್ಕೊ.
ಓಟ್ಸ್ ಉನಿ ಹಾಕೊಳ್ಳೋದ ಫಸ್ಟು. ಗಾಯ್ಸ್, ಈಗ ಡ್ರೈ ಫ್ರೂಟ್ಸು, ಚಿಯಾ ಸೀಡ್ಸು, ಹನಿ, ಹಾಗೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕೊಂಡಿದ್ದು, ಹಾಲು, ಓಟ್ಸು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಉನಿ ಹಾಕ್ಬಿಟ್ಟು ಮಡ್ಬಿಡೋದ. ಗಾಯ್ಸ್, ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.